ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ದಿನ ನಾ ಏನು ಮಾಹಿತಿ ಕೊಡಾಕತ್ತೀನಿ ಅಂತ ಗೊತ್ತೇನ್ರಿ ನಿಮ್ಗೆ? ಸ್ವಸಹಾಯ ಸಂಘದ ಬಗ್ಗೆ. ನೀವು ಮಾಡೀರಿ, ಸ್ವಸಹಾಯ ಸಂಘ ಮಾಡೀರಿ, ನಡ್ಸ್ಕೊಂಡು ಹೊಂಟೀರಿ, ಲಾಭನೂ ಮಾಡ್ಕೊಂಡಿರಿ, ಸಾಲ ಕೊಟ್ಟಿರಿ, ಉಳಿತಾಯ ತುಂಬಿರಿ. 10, 15, 20 ವರ್ಷದಿಂದ ಸಾಕಷ್ಟು ಸ್ವಸಹಾಯ ಸಂಘದಲ್ಲಿ ಹೆಣ್ಮಕ್ಳು ಅನುಭವವನ್ನು ಪಡ್ಕೊಂಡದಾರ. ಆದ್ರೆ ಈಗ ನಾವೊಂದು ಹೊಸದಾಗಿ ನಾ ಏನು ಮಾಹಿತಿ ಕೊಡಾಕತ್ತೀನಿ ಅಂತಂದ್ರೆ, ಸ್ವಸಹಾಯ ಸಂಘವನ್ನು ಹೊಸದಾಗಿ ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿ ಇದ್ದಂಥ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಸಂಘವನ್ನು ಹೆಂಗೆ ಮಾಡಬೇಕು, ನಾವು ಸಂಘದಿಂದ ಏನಾದರೂ ಕೆಲಸ ಮಾಡಬೇಕು, ಸ್ವಸಹಾಯ ಸಂಘದಿಂದ ಏನಾದರೂ ಪಡ್ಕೋಬೇಕು, ನಾವು ಸಂಘದಲ್ಲಿ ಸೇರಬೇಕು, ಒಂದು ಹೊಸ ಸಂಘ ರಚನೆಯನ್ನು ಮಾಡಬೇಕಂತ ಆಸಕ್ತಿ ಇದ್ದವರಾಗಲಿ, ಆಲೋಚನೆ ಮಾಡ್ತಕ್ಕಂಥವ್ರು, ಯೋಚನೆ ಮಾಡ್ತಕ್ಕಂಥವ್ರಿಗೆ ನಾವೊಂದು ಈ ವಿಡಿಯೋನ ಮಾಡಿ ಕಳ್ಸಾಕತ್ತೀನಿ. ಹಂಗಾರೆ ಹೊಸ ಸಂಘ ರಚನೆ ಮಾಡ್ಬೇಕಾದ್ರೆ ಮೊದಲು ನಾವು ಏನು ಮಾಡಬೇಕು, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸ್ವಸಹಾಯ ಸಂಘ ನಾವು ಮಾಡ್ಬೇಕನ್ನುವಂಥದ್ದು ಮೊದಲು ನಮ್ಮಲ್ಲಿ ಆಸಕ್ತಿ ಬೇಕು, ಆಸಕ್ತಿ ಬೇಕು. ಆಮೇಲೆ ಸ್ವಯಂ ಪ್ರೇರಿತರಾಗಿ ಮೊದಲು ನೀವು ಒಂದು ನೋಟ್ಬುಕ್ಕು, ಒಂದು ಪೆನ್ನು ತೊಗೊಳ್ರಿ. 10 ಮಂದಿದು ಒಂದು ಲಿಸ್ಟನ್ನು ಮಾಡಿರಿ. 10 ಮಂದಿ ಲಿಸ್ಟ್ ಯಾಕೆ ಹೇಳ್ತೀರಿ ಅಂತೀರಿ? ಯಾಕಂದ್ರೆ ಸಂಘ ಅಂದ್ರೆ ಒಂದರಿಂದ ಹೆಚ್ಚು ಜನ ಸೇರಿದಾಗನೇ ಅದಕ್ಕೊಂದು ಸಂಘ ಅಥವಾ ಗುಂಪು ಅಂತಂತಾರೆ. ಹಂಗಾರೆ ಎಷ್ಟು ಜನ ಬೇಕು? ಒಂದು ಸ್ವಸಹಾಯ ಸಂಘ ರಚನೆ ಮಾಡ್ಬೇಕಾದ್ರೆ 1ರಿಂದ 10 ಜನ ಅಥವಾ 1ರಿಂದ 20 ಜನರ ಒಳಗಡೆ ಇರಬೇಕು ಟೋಟಲಾಗಿ. ಹಂಗಾರೆ 1ರಿಂದ 10 ಜನ ಅಷ್ಟೇ ನಾನು ಯಾಕೆ ಹೇಳೀನಿ ಅಂತಂದರೆ, ನಿಮಗೆ ಒಂದು ಕಂಟ್ರೋಲ್ ಇರಲಿ. ಸ್ವಸಹಾಯ ಸಂಘದ ದಾಖಲಾತಿ ನಿರ್ವಹಣೆ ಮಾಡಲಿಕ್ಕೆ ಒಂದು ಒಳ್ಳೆಯ ಒಂದು ಅಂಕಿಅಂಶ 10 ಜನ ಇದ್ದರೆ ಸಾಕು, ಹೊಂದಾಣಿಕೆಯಾಗಿ ಸಹಕಾರದಿಂದ ಇರ್ತಕ್ಕಂಥವ್ರು. ಹಂಗಾರೆ ನೀವು 10 ಜನರದ್ದು ಒಂದು ಲಿಸ್ಟ್ ಮಾಡಿರಿ. ಈಗ ನೋಟ್ಬುಕ್ ತೊಗೊಳ್ರಿ, ಒಂದು ಪೆನ್ ತೊಗೊಳ್ರಿ, ಒಂದು 10 ಮಂದಿದು ಲಿಸ್ಟ್ ಅಂದ್ರೆ ನಿಮ್ಮ ಮನೆ ಹತ್ತಿರ ಇರಬೇಕು, ನಿಮ್ಮ ಓಣ್ಯಾಗ ಇರಬೇಕು, ನಿಮ್ಮ ಏರಿಯಾದಲ್ಲಿ ಇರಬೇಕು. ಅವ್ರು ಎಂಥವ್ರು ಇರ್ಬೇಕಂದ್ರೆ ಸಾಮಾನ್ಯರಾಗಿರಬೇಕು, ಸಹಕಾರ ಕೊಡುವಂಥವ್ರಾಗಿರಬೇಕು, ಒಂದೇ ಮನೋಭಾವನೆಯನ್ನು ಹೊಂದಿದವರಾಗಿರಬೇಕು, ಒಬ್ಬರ ಕಷ್ಟ ಒಬ್ಬರ ಪರಿಸ್ಥಿತಿಯನ್ನು ಇನ್ನೊಬ್ಬರು ಅರ್ಥಕೊಳ್ಳುವಂಥವ್ರು ಇರಬೇಕು. ಅಂಥ ಮಹಿಳೆಯರನ್ನ ಸೇರಿಸಿ ನೀವು 10 ಜನ ವಿಶ್ವಾಸಕರನ್ನು 10 ಜನರನ್ನ ಸೇರಿಸಿ ನೀವು ಒಂದು ಲಿಸ್ಟನ್ನು ಮಾಡಿ ಇಟ್ಕೊಳ್ರಿ. ಹಂಗಾರೆ 10 ಜನ ಸೇರಿಸಿ ನಾವು ಲಿಸ್ಟ್ ಮಾಡಿದಾಗ ಮುಂದೆ ಏನು ಮಾಡಬೇಕಪ್ಪ ಅಂತ ನಿಮ್ಗೆ ಪ್ರಶ್ನೆ ಕಾಡುತ್ತೆ. ಆಗ ನಾ ಮತ್ತೊಂದು ಅದನ್ನು ನಾ ನಿಮ್ಗೆ ಒಂದು ವಿಡಿಯೋ ಮುಂದಿನ ನೆಕ್ಸ್ಟ್ ವಿಡಿಯೋದೊಳಗೆ ತಿಳಿಸ್ತೀನಿ. 10 ಜನ ಒಂದು ಲಿಸ್ಟ್ ಮಾಡಿ ನೀವು ಒಂದು ಸಭೆಯನ್ನು ಎಲ್ಲರನ್ನೂ ಒಂದು ಸಮಯದೊಳಗೆ ಸಭೆಯನ್ನು ಸೇರಿಸ್ರಿ. ಆಗ ನಾನು ನಿಮಗೆ ಏನು ಮಾಹಿತಿ ಕೊಡಬೇಕು, ಅವ್ರಿಗೆ ಏನು ಹೇಳಬೇಕು, ಅವರು ಯಾವ ದಾಖಲಾತಿಗಳು ಬೇಕು ಅನ್ನೋದನ್ನು ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾ ತಿಳಿಸ್ತೇನೆ. ನಮಸ್ಕಾರ.